ಇಂಡಸ್ಟ್ರಿಯಲ್ ಏರಿಯಾ ಆಗಬಾರ್ದು ಅಂತ ಹೇಳಿ ಲೆಟರ್ ಕೊಡಕ್ಕೆ ಹೋಗಿದ್ರು. ಆ ವಿಚಾರವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅಂದಾಗ ಖುಷಿಯಿಂದ ಬಂದ್ರಿ. ಕಾರಣ ಏನಪ್ಪಾ ಅಂದರೆ, ನಮಗಲ್ಲ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಶ್ರೀನಿವಾಸಪುರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆದರೆ ಸುಮಾರು ಒಂದು 10,000 ಜನಕ್ಕೆ ಕೆಲಸ ಸಿಕ್ಕರೆ ನಮ್ಮ ತಾಲೂಕಿನ ನಿರುದ್ಯೋಗದ ಸಮಸ್ಯೆ ದೂರ ಆಗುತ್ತೆ ಅನ್ನೋ ಕನಸು ನೀವು ಕೂಡ ಹೊತ್ತಿದ್ದೀರಿ. ಏನೇ ಒಂದು 30-40 ವರ್ಷಗಳಿಂದ ಎಲ್ಲ ಹೋರಾಟಗಾರರ ಕನಸು ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ ಆಗಲಿ, ಕೈಗಾರಿಕೆಗಳು ಹುಟ್ಲಿ, ನಮ್ಮ ಮಕ್ಕಳಿಗೆ ಕೆಲಸ ಸಿಗತ್ತೆ, ಬಡತನ ನಿವಾರಣೆ ಆಗತ್ತೆ, ಬಿಸ್ನೆಸ್ಗೋಸ್ಕರ ಕೆಲವ್ರಿಗೆ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಹೋಟೆಲ್ಲು ಇನ್ನೊಂದೇನೋ ಕೆಲಸ ಮಾಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಕನಸು. ಆದರೆ ಕೆಲವರು ವೈಯಕ್ತಿಕ ವರ್ಚಸ್ಸಿಟ್ಕೊಂಡು ಆವತ್ತು 2018ರಲ್ಲಿ ಶ್ರೀನಿವಾಸಪುರದಲ್ಲಿ ಕೋಚ್ ಫ್ಯಾಕ್ಟರಿ ಆಗಬೇಕು ಅಂತ ಹೇಳಿ ಗುದ್ದಲಿ ಪೂಜೆಯಲ್ಲಿ ಮುಂದಾಳತ್ವ ವಹಿಸ್ಕೊಂಡವರು ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಅದಂತೂ ನಿಗೂಢ. ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ, ಶ್ರೀನಿವಾಸಪುರ ತಾಲೂಕಲ್ಲಿ ಬೇರೆ ಶಾಸಕರು ಗೆದ್ದಿದ್ದಾರೆ, ಬೇರೆ ಪಕ್ಷದ ಶಾಸಕರು, ಅವ್ರ ಕಾಲದಲ್ಲಿ ಅಭಿವೃದ್ಧಿ ಆಗಬಾರ್ದು ಅಂತೇನಾದ್ರೂ ನಿಮ್ಮ ಮನಸ್ಸಲ್ಲಿದ್ರೆ ದೂರ ಮಾಡ್ಕೊಳ್ಳಿ. ನಾವೆಲ್ಲ ರಾಜಕಾರಣ ಬಿಟ್ಟು ಇವತ್ತು ಮಾತಾಡ್ತಾ ಇರೋದು. ಸರ್, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಶ್ರೀನಿವಾಸಪುರ ತಾಲೂಕಿಗೆ ಇಂಡಸ್ಟ್ರಿಯಲ್ ಏರಿಯಾ ಶಾಂಕ್ಷನ್ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲ ಅಭಿನಂದನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ನೀವು ಸುಮಾರು 30 ವರ್ಷಗಳ ಕನಸನ್ನ, ಏನು ಇವತ್ತು ಬಡವರ ಕನಸನ್ನ ನೆನಸು ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರೆ ನಿಮ್ಮದೇ ಪಕ್ಷದ ನಾಯಕರು ಅದಕ್ಕೆ ಅಡ್ಡಿಗಾಲ ಹಾಕಿದ್ದಾರೆ. ನಿಮ್ಮದೇ ಪಕ್ಷದ ಮುಖಂಡರು ಇವತ್ತು ಅಡಿಗಾಲ ಹಾಕ್ತಾ ಇದ್ದಾರೆ. ದಯವಿಟ್ಟು ಪಕ್ಷ ಭೇದ ಮರೆತು ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗ್ಲಿ ಅಂತ ನೀವೆಲ್ಲ ಕೈ ಜೋಡಿಸಿ. ನಮ್ಮ ಮಕ್ಕಳು ನಾವು ಬಿಟ್ಬಿಡಿ, 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷ ಸತ್ತೋಗ್ಬಿಡ್ತೀವಿ. ನಮ್ಮ ಮಕ್ಕಳ ಭವಿಷ್ಯತ್ಗೋಸ್ಕರ ಇವತ್ತು ನಮ್ಮ ತಾಲೂಕಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗ್ಲಿ ಸರ್. ಬನ್ನಿ ಸರ್, ಏನ್ ಸಮಸ್ಯೆ ನಿಮ್ಗೆ? ಈಗ ನಿಮ್ಮೂರ ಹತ್ರ ಕೆಲವ್ರು ಯಾರೋ ನಿನ್ನೆ ಪಾಪ ಯಾರೋ ಒಬ್ರು ಮುಖಂಡರು ನಮ್ಮ ತಾಲೂಕಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರನ್ನ ಏಕವಚನದಲ್ಲಿ ಮಾತಾಡ್ತೀರಿ. ನಿಮ್ಗೇನ ಮಾತು ಬರೋದು? ಅಭಿವೃದ್ಧಿ ಕೆಲಸ ಮಾಡ್ರಯ್ಯ ಅಂತಂದ್ರೆ ಇನ್ನೂ ವೈಯಕ್ತಿಕ ವರ್ಚಸ್ಗೋಸ್ಕರ ಅವ್ರನ್ನು ಇವ್ರನ್ನು ಸಿಂಗ್ಲರ್ ಆಗಿ ಮಾತಾಡ್ತಿರಲ್ಲ. ನಿಮ್ ವಯಸ್ಸೆಷ್ಟು?
ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಮಾತಾಡ್ತೀಯಲ್ಲ ಬಾಪ, ಏನ್ ನಿನಗೆ ತೊಂದರೆ ಆಗ್ತಾ ಇದೆ ನಮ್ಮ ಹತ್ರ ಹೇಳಪ್ಪ. ನಿನ್ ಸಮಸ್ಯೆ ಸರ್ಕಾರಕ್ಕೆ ಗಮನಕ್ಕೆ ತರ್ರಯ್ಯ, ಇಲ್ಲ ಬೇರೆ ಏನಾದ್ರೂ ಈ ತರ ಮಾಡಬಾರ್ದು, ಇಲ್ಲ ಈ ತರ ಏನೋ ಗೈಡೆನ್ಸ್ ಇದ್ರೆ ಕೊಡ್ರಯ್ಯ, ತಗೊಳ್ತಾರೆ. ಅದನ್ ಬಿಟ್ಬಿಟ್ಟು ಫ್ಯಾಕ್ಟ್ರಿ ಆಗ್ಬಾರ್ದು, ಫ್ಯಾಕ್ಟ್ರಿ ಆಗ್ಬಾರ್ದು, ಯಾಕ್ರಿ ಆಗ್ಬಾರ್ದು? ಯಾರಾದ್ರೂ ಮಾತಾಡ್ಲಿ. ನಿಮ್ದೇನಾದ್ರೂ ಅರ್ಧ ಎಕರೆ ಜಮೀನು, ನೀವು ಶ್ರೀಮಂತ್ರಯ್ಯ, ನೀವು ಜಮೀನು ಇಟ್ಕೊಂಡಿದ್ರಿ, ನಿಮ್ ಊರು ಯಾವುದು? ನಿಮ್ ಶ್ರೀನಿವಾಸಪುರ, ಅಲ್ಲೋಗಿ ಜಮೀನ್ ಮಾಡಿದ್ರಲ್ಲ, ಕಮರ್ಷಿಯಲ್ ಮೈಂಡು, ನೀನ್ ಹೋಗಿ ಮಾಡಿದೀಯಾ, ನಮ್ದೇನ್ ತಕರಾರಿಲ್ಲ. ಯಾರಾದ್ರೂ ಮಾತಾಡ್ಲಿ, ನಿಂದ ಅರ್ಧ ಎಕರೆ ಜಮೀನ್ ಇದೆಯಾ, ನೀನ್ ಯಾಕೆ ಮಾತಾಡ್ತೀಯ ಎದುರೂರ್ ಬಗ್ಗೆ ಅಂತೀಯ? ಶ್ರೀನಿವಾಸಪುರ ತಾಲೂಕವರು ನಮಗೂ ಹಕ್ಕಿದೆ, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ತಾಲೂಕಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಹಾಕ್ಬೇಕು, ಯಾಕೆ ಹಾಕ್ಬಾರ್ದು? ಹೋರಾಟಗಳು ಮಾಡ್ತೀವಿ ನಾವು, ನಿಮ್ಗೊಬ್ರೆ ನಾವು ವಿರೋಧ ಮಾಡೋದಕ್ಕೆ ಬರೋದು. ನಮಗೆ ಡೆವಲಪ್ಮೆಂಟ್ ಆಗ್ಲಿ ಅಂತ ನಾವು ಬರ್ತೀವಿ, ಬೀದಿಗಿಳಿತೀವಿ, ನಿಮ್ ತರ ಸಿಂಗ್ಲರ್ ಆಗಿ ಮಾತಾಡೋದಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಅನುಮತಿ ಕೊಟ್ಟಿದೆ, ಖುಷಿ ಆಗ್ತಾ ಇದೆ. ನಮಗಿಂತೂ ಸಂತೋಷ ವ್ಯಕ್ತಪಡಿಸಬೇಕಾಗಿರೋದು ನೀವು. ನೀವೇ ವಿರೋಧ ಮಾಡಿದ್ರೆ ತಿನ್ನೋ ಅನ್ನಕ್ಕೆ ಮಣ್ಣಾಕ್ತೀರೇನ್ರಿ? ನಿಮ್ ತೊಂದರೆ ಆಗಿರೋದೇನ್ರಿ ಹೇಳ್ರಿ. ಇವತ್ತು ಎದುರೂರ್ ಭಾಗದಲ್ಲಿ ಏನಾದ್ರೂ ಇಂಡಸ್ಟ್ರಿಯಲ್ ಏರಿಯಾ ಆದ್ರೆ ಎಷ್ಟು ಹಳ್ಳಿಗಳು, ಎಷ್ಟು ಬಡವರ ಮಕ್ಕಳು ಬೆಳೀತಾರೆ. ಇವತ್ತಲ್ಲ, 10 ವರ್ಷಕ್ಕೋ 20 ವರ್ಷಕ್ಕೋ ಕನಸು ನೀವು ಕಟ್ಕೊಳ್ಳಿ, ನಮ್ಮ ಏರಿಯಾ ಈ ತರ ಇರುತ್ತೆ ಅಂತ. ಮತ್ತೆ ಅದೇನೋ ಎದುರೂರ್ ಗ್ರಾಮ ಎತ್ತು ಬಿಡ್ತಾರಂತೆ. ಎದುರೂರ್ ಗ್ರಾಮ ಇವತ್ತಲ್ಲ, 100 ವರ್ಷ ಹಿಂದೆ ಹುಟ್ಟಿರೋದು. ಯಾವ ಸರ್ಕಾರದಿಂದನೂ ಒಂದು ಮನೆ ಖಾಲಿ ಮಾಡ್ಸೋದಕ್ಕಾಗೋದಿಲ್ಲ. ಯಾಕೆ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹಳ್ಳಿಗಳಿಲ್ವಾ? ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹಳ್ಳಿಗಳಿಲ್ವಾ? ಚಿಂತಾಮಣಿ ಕೈವಾರಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹಳ್ಳಿಗಳಿಲ್ವಾ? ಹಳ್ಳಿಗಳಿಗೂ ಗ್ರಾಮಗಳಿಗೂ ಮನೆಗಳಿಗೂ ಯಾವುದೇ ತೊಂದರೆ ಇಲ್ಲ. ನಿಮ್ಗೇನಾದ್ರೂ ಸಮಸ್ಯೆ ಇದ್ರೆ ಸರ್ಕಾರಕ್ಕೆ ಮನವಿ ಕೊಡಿ, ಈ ರೀತಿ ಎಲ್ಲ ಈ ರೀತಿ ಮಾಡಬೇಕು ಅಂತ. ವಿರೋಧ ವ್ಯಕ್ತಪಡಿಸ, ವಿರೋಧ ಏನೋ ಡೆವಲಪ್ಮೆಂಟ್ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ಮಣ್ಣಾಕೋದ ಅಂತ ಕೆಲಸಕ್ಕೆ ಕೈ ಹಾಕ್ಬೇಡಿ, ನಿಮ್ ಮಕ್ಕಳು ಒಳ್ಳೇದಾಗೋದಿಲ್ಲ. Thank you.
ನಮಸ್ಕಾರ, ನನ್ನ ಹೆಸರು ಸಾದಿಕ್ ಅಹಮದ್ ಅಂತ. ಏನು ಹಲವು ದಿನಗಳಿಂದ ನಾವು ಪ್ರಗತಿಪರ ಸಂಘಟನೆಗಳು ಏನು ಕನಸು ಕಂಡಿದ್ವೋ, ನಮ್ಮ ಶ್ರೀನಿವಾಸಪುರ ಏನು ಮಾವಿನ ಹಣ್ಣಿನ ನಗರಿ, ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರಿ ಅಂತ ಹೆಸರುವಾಸಿಯಾಗಿದೆಯೋ, ಅದೇ ರೀತಿಯಲ್ಲಿ ಈ ಮಾವಿನ ಹಣ್ಣಿನ ನಗರಿಯಲ್ಲಿ ಕೆಲವೊಂದು ಕಾರ್ಖಾನೆಗಳು ಬಂದು, ಈ ಜ್ಯೂಸ್ ಫ್ಯಾಕ್ಟ್ರಿಗಳು ಬಂದರೆ, ಈ 2-3 ತಿಂಗಳಿಂದ ಮಾವಿನಕಾಯಿಯನ್ನು ನಾವು ಬಿತ್ತನೆ ಮಾವಿನಕಾಯಿಯನ್ನು ತಂದು ಈ ಜ್ಯೂಸ್ ಮಾಡೋದ್ರಿಂದ ನಮ್ಗೆ ಏನು ಉಪಯೋಗ ಇದೆಯೋ, ಅದೇ ರೀತಿಯಲ್ಲಿ ಕೆಲವೊಂದು ಹೋರಾಟಗಳನ್ನು ಮಾಡಿ ಫ್ಯಾಕ್ಟ್ರಿ ಬರದೆ ಇನ್ನೊಂದು ಮತ್ತೊಂದು ಯಾವುದಾದ್ರೂ ಒಂದು ಕಾರ್ಖಾನೆಗಳಾಗಲಿ ಎಂದು ನಮ್ಮ ಉದ್ದೇಶ ಇತ್ತು. ಅದೇ ರೀತಿಯಲ್ಲಿ 2018ರಲ್ಲಿ ಕಾಂಗ್ರೆಸ್ಸಿನವರು ಬಂದು ಇಲ್ಲಿ ಕೋಚ್ ಫ್ಯಾಕ್ಟ್ರಿ ನಿರ್ಮಾಣ ಮಾಡಲು ತರಾತುರಿಯಲ್ಲಿ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದೆ ಅಂತ ಹೇಳ್ಕೊಂಡು ಬಂದಿದ್ದೆ. ತರಾತುರಿಯಲ್ಲಿ ಬಂದಿದ್ದೆ, ಗುದ್ದಲಿ ಪೂಜೆ ಮಾಡಿದ್ರು, ಕಳ್ಳರು ಬಂದಂಗೆ ಬಂದರು, ಹೊರಟೋದ್ರು. ಆದರೆ ಕೋಚ್ ಫ್ಯಾಕ್ಟ್ರಿ ನಿರ್ಮಾಣವಾಗಿಲ್ಲ. 6-7 ವರ್ಷ ಆಯಿತು. ಇವಾಗ ಏನು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಏನು ಉದ್ದೇಶಿಸಿದ್ದಾರೋ ಅದೇ ಕೈಗಾರಿಕೆಗಳನ್ನು ಯಾರು ಆ ಕೋಚ್ ಫ್ಯಾಕ್ಟ್ರಿಗೆ ಕೋಚ್ ಫ್ಯಾಕ್ಟರಿ ನಿರ್ಮಾಣ ಮಾಡಲು ಯಾರಲ್ಲಿ ಕಾತುರವಾಗಿ ಕಾಯುತ್ತಿದ್ರೋ ಅವರೇ ಈಗ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಯಾಕೆ ಹಿಂಗೆ? ಅಂದು ಕೋಚ್ ಫ್ಯಾಕ್ಟರಿ ಬೇಕಾಗಿದ್ದೇನು ಇವರಿಗೆ, ಇವಾಗ ಬೇಡದ್ದೇನು? ಇದು ನಮ್ಮ ಪ್ರಶ್ನೆ. ಯಾವುದೇ ಇರಲಿ, ಕೋಚ್ ಫ್ಯಾಕ್ಟರಿ ಇರಲಿ, ಮತ್ತೊಂದಿರಲಿ, ಕೈಗಾರಿಕೆ ಇರಲಿ, ಇಂತಹ ಕಾರ್ಖಾನೆಗಳು ಬರೋದ್ರಿಂದ ಇಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕಿರಲಿ, ಸುತ್ತಮುತ್ತ ಹಳ್ಳಿಗಳಲ್ಲಿರಲಿ, ಇಲ್ಲಿ ವಿದ್ಯಾವಂತರಿಗೆ ಒಂದು ಕೆಲಸ ಬರ್ತದೆ, ನಿರುದ್ಯೋಗ ನಿರ್ಮಾಣವಾಗುತ್ತದೆ, ಉದ್ಯೋಗಗಳಾಗ್ತದೆ. ಅಂಥ ಒಂದು ಉದ್ದೇಶದಿಂದ ಯಾರೇ ಆಗಲಿ ಇಂಥ ಕೈಗಾರಿಕೆಗಳನ್ನು ಸಹಮತದಿಂದ ಒಪ್ಪಿ ಯಾವುದೇ ಒಂದು ರೀತಿಯಲ್ಲಿ ನಮ್ಮ ಶ್ರೀನಿವಾಸಪುರ ಅಭಿವೃದ್ಧಿಪಡಿಸಲು ಪ್ರಯತ್ನ ಮಾಡಬೇಕು. ಆದರೆ ವಿರೋಧ ವ್ಯಕ್ತಪಡಿಸಬಾರದು. ಆವಾಗ ಬೇಕಾಗಿದ್ದವರು ಇವಾಗ ವಿರೋಧಿಸ್ತಾ ಇದ್ದಾರೆ ಅಂದರೆ ಇವರ ಕಾರಣವೇನು? ಜಮೀನು ಹೋಗ್ತದೆ, ಇನ್ನೊಂದು ಹೋಗ್ತದೆ, ಮತ್ತೊಂದು ಹೋಗ್ತದೆ, ನಮ್ಮ ಜನ ರೈತರು ಸಾಯ್ತಾರೆ. ಆದರೆ ಈ ಮುಖಂಡರುಗಳು ರಾಜಕೀಯದಲ್ಲಿ ಗುರುತಿಸ್ಕೊಂಡವರೇ ಇದರಲ್ಲಿ ಹೆಚ್ಚಿನ ಒಲವನ್ನು ತೋರಿಸ್ತಾ ಇರೋದು. ಆದರೆ ಅದರಲ್ಲಿ ರೈತರು ಇಲ್ಲ. ಯಾಕೆ ಶ್ರೀನಿವಾಸಪುರದಲ್ಲಿ ಇವಾಗ ರೈತರು ಏನು ಭೂಮಿಯನ್ನು ಕಳ್ಕೊಂಡಾರೆ? ಶ್ರೀನಿವಾಸಪುರದಿಂದ ಎದುರು 9 ಕಿಲೋಮೀಟರ್ ಇದೆ. ಕೈಗಾರಿಕೆಗಳು ಸ್ಥಾಪನೆಯಾದರೆ ಕೇವಲ ಒಂದು 4-5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೈಗಾರಿಕೆಗಳಾದರೆ ನಮ್ಗೆ ಅಂತರ ಎಷ್ಟಿರ್ತದೆ? 3-4 ಕಿಲೋಮೀಟರ್ ಆಗ್ತದೆ. ಶ್ರೀನಿವಾಸಪುರನೂ ಅಭಿವೃದ್ಧಿ ಆಗ್ತದೆ. ಅಲ್ಲಿ ಅಕ್ಕಪಕ್ಕ ಇರೋ ಚಿನ್ಮಾನಹಳ್ಳಿ ಇರ್ಬೋದು, ಚಿನ್ಮಾನ್ಪಲ್ಲಿ, ಕ್ಯಾಗುತ್ತೂರು, ಲಕ್ಷ್ಮೀ ಸಾಗರ, ಯಲ್ದೂರು, ಕದ್ಬಿಸನಹಳ್ಳಿ, ಅರಕೆರೆ ಇದೆಲ್ಲ ಇಂಪ್ರೂವ್ ಆದಮೇಲೆ ನಮ್ಮ ಶ್ರೀನಿವಾಸಪುರ ಪುರಸಭೆ ಹೋಗಿ ನಗರಸಭೆ ಆಗೋಕ್ಕೂ ಏನು ಅಭ್ಯಂತರವಿಲ್ಲ, ಆಗಲೂ ಆಗಬಹುದು. ನಮ್ಮ ಊರು ಇಂಪ್ರೂವ್ ಆದಮೇಲೆ ನಮಗೆ ಇದರಿಂದ ನಮಗೆ ಎಲ್ರಿಗೂ ಒಂದು ಆಟೋ ಓಡಿಸೋರ್ಗಿರಲಿ, ಪೆಟ್ರೋಲ್ ಬಂಕ್ಗಿರಲಿ, ಗಾಡಿಯವ್ರಿಗಿರಲಿ, ಇನ್ನೊಂದಿಗಿರಲಿ, ಅಂಗಡಿ ವ್ಯಾಪಾರಸ್ಥರಿಗಿರಲಿ, ವ್ಯಾಪಾರದಿಂದ ನಮ್ಮ ಶ್ರೀನಿವಾಸಪುರ ಸ್ವಲ್ಪ ಗಟ್ಟಿ ಆಗ್ತದೆ, ಬಲಾಢ್ಯರಾಗಿರ್ತಾರೆ. ಅದರಿಂದ ಎಲ್ಲರೂ ಇದನ್ನು ಒಪ್ಪಿ ಸಹಮತದಿಂದ ಸಹಕರಿಸಿ ನಮ್ಮ ಶ್ರೀನಿವಾಸಪುರಕ್ಕೆ ಕೈಗಾರಿಕೆ ಆಗಲಿ, ಕೋಚ್ ಫ್ಯಾಕ್ಟ್ರಿ ಆಗಲಿ, ಕೇಂದ್ರ ಸರ್ಕಾರದಿಂದಾಗಲಿ ರಾಜ್ಯ ಸರ್ಕಾರದ ಯಾವುದೇ ಅಧೀನದಲ್ಲಿ ಕಾರ್ಖಾನೆಗಳು ಬಂದು ಇಲ್ಲಿ ನೆಲೆಸಿ ನಮ್ಮನ್ನು ಇಲ್ಲಿ ಉದ್ಯೋಗಾವಕಾಶಗಳನ್ನು ಕಲ್ಪಿಸಿ ಕನ್ನಡಿಗರಿಗೆ ಮೊದಲ ಆದ್ಯತೆ ನೀಡಬೇಕೆಂದು ನಾವು ಕನ್ನಡ ಪರ ಸಂಘಟನೆಯವರು ಇದನ್ನು ಒತ್ತಾಯಿಸುತ್ತೀವಿ.